Friends, welcome back to my YouTube channel. ಇದು ಬಂದು ಶನಿವಾರದ ದಿನ. ಶನಿವಾರ ಬೆಳಗ್ಗೆ ಬೇಗ ಎದ್ದು ಬಾಗಿಲಿಗೆಲ್ಲ ನೀರು ಹಾಕಿ ಪಾಟಿಗೆ ನೀರು ಹಾಕೋಣ ಅಂತೇಳಿ ಮೇಲೆ ಬಂದೆ. ತುಂಬ ದಿನಗಳಾದಮೇಲೆ ರೋಸ್ ಬಿಟ್ಟಿದೆ, ಪಿಂಕ್ ರೋಸು ನೋಡಿ ತುಂಬಾ ಖುಷಿ ಆಯಿತು. ಸುಮಾರು ಮೊಗ್ಗಗಳು ಕೂಡ ಬಿಟ್ಟಿತ್ತು. ನೋಡಿ ತುಂಬ ಖುಷಿ ಆಯಿತು. ಇನ್ನು ಹಳ್ಳಿರೋ ಹೂನೆಲ್ಲ ಕಿತ್ಕೊಂಡ್ಬಂದು ದೇವ್ರಿಗೆ ಮುಡಿಸ್ದೆ. ಸಿಂಪಲ್ಲಾಗಿ ದೇವ್ರ ಪೂಜೆ ಕೂಡ ಮುಗಿಸ್ಕೊಂಡು ಆಫೀಸ್ ಅಂತ ಹೇಳಿ ಹೊರಟೆ. ಇನ್ನು ಇವತ್ತು ಸ್ಯಾಟರ್ಡೆ, ಅದರಿಂದ ಕ್ಯಾಶುವಲ್ ವೇರು. ಹಾಗಾಗಿ ಆಫೀಸಿಗೆ ಎಂಟ್ರಿ ಆಗಿ ನನ್ನ ಒಂದು ಕೆಲಸಗಳನ್ನ ಮಾಡೋಣ ಅಂತೇಳಿ ಸ್ಟಾರ್ಟ್ ಮಾಡ್ತಿದ್ದೆ. ಸ್ವಲ್ಪ ಕೆಲಸ ಎಲ್ಲ ಮಾಡ್ತಾ ಇರಬೇಕಾದ್ರೆ ಕೆಳಗಡೆ ಫುಲ್ಲು ಸೌಂಡ್ ಬಂತು. ಬ್ಯಾಂಡ್ ಸೌಂಡು, ಎಲ್ಲ ಡ್ಯಾನ್ಸ್ ಮಾಡ್ತಿರೋದು ಸೌಂಡೆಲ್ಲ ಗೊತ್ತಾಯಿತು. ಏನು ಅಂತ ಕೆಳಗಡೆ ಬಂದು ನೋಡೋಣ ಅಂತೇಳಿ ಕೆಳಗಡೆ ಬಂದೆ. ಕೆಳಗಡೆ ಬಂದಾಗ ಇದು ಹನುಮ ಜಯಂತಿ ಪ್ರಯುಕ್ತ ಹನುಮ ಒಂದು ವಿಗ್ರಹ ದೇವ್ರ ಪೂಜೆ ಮಾಡಿ ಇದು ಮೆರವಣಿಗೆನ ಮಾಡ್ತಾ ಇರುವಂಥದ್ದು. ಇನ್ನು ಹನುಮ ಅಂದರೆ ಕೇಸರಿ ಬಣ್ಣ. ಹಾಗಾಗಿ ಎಲ್ಲ ಕಡೆ ಕೇಸರಿ ಹಾರಗಳನ್ನ ಹಾಕಿದ್ದಾರೆ, ಕೇಸರಿ ಬಾವುಟಗಳ ಇಟ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಹನುಮನ ವೇಷ ಹಾಕಿ ಕರ್ಕೊಂಬಂದಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದೆ. ಇನ್ನು ಚಿಕ್ಕ ಮಗು ಒಂದು 2-3 ವರ್ಷ ಇರ್ಬೋದು. ತುಂಬಾ ಚೆನ್ನಾಗಿ ಮುದ್ದಾಗಿ ಕಾಣಿಸ್ತಾ ಇದೆ. ಇನ್ನು ಈ ಒಂದು ಸಮಾರಂಭ ಚೆನ್ನಾಗಿ ನಡೀಲಿ ಅಂತೇಳಿ ತುಂಬ ಜನ ಪೊಲೀಸರು ಕೂಡ ನಿಂತ್ಕೊಂಡು ಎಲ್ಲರಿಗೂ ಗೈಡ್ ಮಾಡ್ತಾ ಇದ್ದಾರೆ. ಅಲ್ಲೆಲ್ಲ ಟ್ರಾಫಿಕ್ ಜಾಮ್ ಆಗಬಾರ್ದು ಅಂಥೇಳಿ ಎಲ್ಲ ಕಡೆ ವೆಹಿಕಲ್ಸ್ನ ಬರ್ದೋ ಹಂಗೆ ತಡೆದಿದ್ದಾರೆ. ಅದ್ರ ಜೊತೆಗೆ ಚಿಕ್ಕ ಮಕ್ಕಳ ಏನು ಅಲಂಕಾರ ಮಾಡಿದ್ದಾರೆ, ಅದೇ ಥರ ದೊಡ್ಡೋರು ಕೂಡ ಕಲರಲ್ಲಿ ಆಂಜನೇಯನ ಒಂದು ವೇಷಭೂಷಣನ ಹಾಕ್ಕೊಂಡು ಅವರು ಕೂಡ ಹೋಗ್ತಾ ಇದ್ದಾರೆ. ನೋಡೋದಕ್ಕೊಂದು ತುಂಬಾ ಖುಷಿಯಾಗಿದೆ. ತುಂಬಾ ಜನ ಇದ್ದಾರೆ. ಇದು ಫಸ್ಟೇ ಎಲ್ಲ ಕಡೆ ಪ್ರಚಾರ ಕೂಡ ಮಾಡಿದರು ಇವತ್ತು. ಎಲ್ಲ ಕಡೆ ಅಂದರೆ ಮೈಸೂರಲ್ಲಿ ಮೇನ್ ರೋಡ್ಸ್ ಏನಿದೆ, ಅಶೋಕ ರೋಡ್ ಇರ್ಬೋದು, ಅರಸು ರೋಡ್ ಇರ್ಬೋದು. ಇದು ಸ್ಟಾರ್ಟ್ ಆಗೋದೇ ಅರಸು ರೋಡಿಂದ. ಅರಸು ರೋಡಲ್ಲೇ ಮೇಯ್ನಾಗಿ ಇದನ್ನು ಪೂಜೆ ಮಾಡಿ ಅಲ್ಲಿಂದನೇ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿಂದ ಪೂರ್ತಿ ಸಹ್ಯಾಜಿರಾವ್ ರೋಡ್ ಇರ್ಬೋದು, ಅಶೋಕ ರೋಡು, ಈ ಥರ ಮೇನ್ ರೋಡು, ಮೈಸೂರು ಮೇನ್ ರೋಡ್ಗಳಲ್ಲಿ ಈ ಒಂದು ಮೆರವಣಿಗೆ ನಡೆಯುತ್ತೆ. ಇದು ಬೆಳಗ್ಗೆಯಿಂದ ಆಲ್ಮೋಸ್ಟ್ ಸಂಜೆವರೆಗೂ ನಡೆಯುತ್ತೆ. ನನಗೆ ಗೊತ್ತಿರೋಂಗೆ ಇದು ನಾನು ಈ ಒಂದು ಪ್ರೋಗ್ರಾಮ್ ಈ ಥರನ ಲಾಸ್ಟು ಒಂದು 4-5 ಇಯರ್ಸಿಂದನಾದ್ರು ಕರೆಕ್ಟ್ ನೋಡಿದ್ದೀನಿ. ಇದು ಎಷ್ಟು ವರ್ಷದಿಂದ ಮಾಡ್ತಾಯಿದ್ದಾರೆ ಅನ್ನೋದು ಕರೆಕ್ಟಾಗಿ ಗೊತ್ತಿಲ್ಲ. ಬಟ್ ನೋಡಿ, ಇದು ಈ ಸಲ ವಿಶೇಷವಾಗಿ ತುಂಬಾ ಚೆನ್ನಾಗಿ ಬ್ಯಾಂಡ್ದಿರ್ಬೋದು, ಈ ಥರ ವೇಷಭೂಷಣಗಳದ್ದಿರ್ಬೋದು, ತುಂಬಾ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಇದೆಲ್ಲ ನೋಡೋಕೆ ತುಂಬ ಖುಷಿಯಾಗುತ್ತೆ. ಮೊದಲು ನಾನು ಊರುಗಲ್ಲಿ ಹೋದಾಗ ಹಳ್ಳೀಲಿ ಈ ಥರ ಜಾಸ್ತಿ ನೋಡ್ತಾ ಇದ್ದೆ ಮೆರವಣಿಗೆಗಳು. ಮತ್ತು ಈ ಥರ ಬೇರೆ ಬೇರೆ ಅಲಂಕಾರ ಮಾಡಿಕೊಂಡು ಡ್ಯಾನ್ಸ್ ಮಾಡೋದು ಕೂಡ ಅಲ್ಲಿ ತುಂಬ ನೋಡ್ತಾ ಇದ್ದೆ. ಬಟ್ ಇವಾಗ ಎಲ್ಲ ಕಡೆ ತುಂಬಾ ಕಾಮನ್ ಆಗಿದೆ. ಇನ್ನು ಹನುಮ ಜಯಂತಿ ಇದು ಮೋಸ್ಟ್ಲಿ ಇದು ಕೊನೆಯದು ಇದು ಅನಿಸುತ್ತೆ, ಇದು ಈ ಥರ ಮೆರವಣಿಗೆ. ಲಾಸ್ಟ್ ಟೈಮ್ ಕೂಡ ಒಂದು ಮಾಡಿದರು, ಇದು ಕೂಡ ತುಂಬ ಚೆನ್ನಾಗಿದೆ.
ನೋಡಿ, ದೇವರ ವಿಗ್ರಹಗಳು ಒಂದಕ್ಕೊಂದು ತುಂಬ ಚೆನ್ನಾಗಿದೆ. ಇನ್ನು ಆಂಜನೇಯ ಅಂದರೆ ಕೇಸರಿ ಬಣ್ಣ, ಹಾಗಾಗಿ ಕೇಸರಿ ಬಣ್ಣದ ಬಾವುಟಗಳು ಎಲ್ಲ ಕಡೆ ರಾರಾಜಿಸ್ತಿದೆ. ಜೊತೆಗೆ ಕೇಸರಿ ಬಣ್ಣದಲ್ಲೇ ಎಲ್ಲ ಕಡೆ ಅಲಂಕಾರ ಕೂಡ ಮಾಡಿದ್ದಾರೆ. ಸರ್ಕಲ್, ಮೇನ್ ಸರ್ಕಲ್ ಏನಿರುತ್ತೆ ಆ ಸರ್ಕಲಲ್ಲಿ ಈ ಥರ ಎಲ್ಲ ಕಡೆ ಅಲಂಕಾರ ಮಾಡಿದ್ದಾರೆ. ನೋಡಿ, ಇಲ್ಲೂ ಕೂಡ ಮಾಡಿದ್ದಾರೆ. ಇದು ದೊಡ್ಡಗಡೇರ ಸರ್ಕಲ್ಲು, ಮೇನ್ ಸಿಟಿ ಸರ್ಕಲ್ ಆದ್ದರಿಂದ ಇಲ್ಲೂ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಜನ ಇದ್ದಾರೆ. ಸೊ ಡ್ಯಾನ್ಸ್ ಮಾಡ್ಕೊಂಡು ಹೋಗೋರು ಡ್ಯಾನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಮಕ್ಕಳಿಗೆಲ್ಲ ಈ ಥರ ಆಂಜನೇಯದು ಒಂದು ವೇಷ ಧರಿಸಿ ಸೊ ಅದನ್ನು ಕೂಡ ಸೆಲೆಬ್ರೇಟ್ ಮಾಡೋರು ಮಾಡ್ತಾ ಇದ್ದಾರೆ. ಇನ್ನು ವೀಡಿಯೋ ತೆಗೆಯೋರು, ಫೋಟೋ ತೆಗೋರು ತುಂಬ ಜನ ಫೋಟೋಸು ವೀಡಿಯೋಸ್ಗಳು ಮಾಡ್ಕೋತಾ ಇದ್ದಾರೆ. ಆಂಜನೇಯದಂತೂ ಒಂದು ಎರಡು ತುಂಬಾ ಚೆನ್ನಾಗಿ ಅಲಂಕಾರ ಮಾಡ್ಕೊಂಡು ಹೋಗಿದ್ದಾರೆ. ಸೊ ಇನ್ನೂ ಒಂದು ಬರ್ತಾ ಇದೆ ದೊಡ್ಡದು. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರು ಎಲ್ಲರೂ ಕೂಡ ಎಂಜಾಯ್ ಮಾಡ್ತಾ ಇದ್ದಾರೆ. ಈ ಥರ ಬ್ಯಾಂಡ್ ಸೌಂಡ್ಗೆ ಎಲ್ರಿಗೂ ಡ್ಯಾನ್ಸ್ ಮಾಡಬೇಕು ಅಂತ ಅನಿಸುತ್ತೆ. ಇನ್ಫ್ಯಾಕ್ಟ್ ನನಗೂ ಕೂಡ ಹೌದು. ಬಟ್ ಅಲ್ಲಿ ಯಾರೂ ಜೊತೆಗಿರಲಿಲ್ಲ, ಲೇಡೀಸ್ ಅಂತೂ ಒಬ್ಬರು ಇರಲೇ ಇರಲಿಲ್ಲ. ಸೊ ಹಾಗಾಗಿ ಹೋಗಲಿಲ್ಲ. ಇನ್ನೆಲ್ಲರೂ ಕೇಸರಿ ಬಣ್ಣದ ಶಾಲು ಕೂಡ ಕತ್ತಿಗೆ ಹಾಕ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಬಾವುಟ ಇಟ್ಕೊಂಡು ಎಲ್ಲ ಕಡೆ ಆರಿಸ್ಕೊಂಡು ಹೋಗ್ತಾ ಇದ್ದಾರೆ. ಈ ಥರ ಮೆರವಣಿಗೆ ಸಮಾರಂಭಗಳಲ್ಲಿ ಭಾಗವಹಿಸಬೇಕು ಅನ್ನೋದು ತುಂಬಾ ಆಸೆ. ಬಟ್ ಒಂದು ಹಾಫ್ ಆನ್ ಅವರ್ 1 ಅವರ್ ಆದರೆ ಓಡಾಡ್ಬೋದು, ಗೊತ್ತಾಗಲ್ಲ. ಬಟ್ ಇದು ಬೆಳಗ್ಗೆಯಿಂದ ಸಂಜೆವರೆಗೂ ಈ ಒಂದು ಮೆರವಣಿಗೆ ಮಾಡ್ತಾರೆ. ಸೊ ಅಷ್ಟೊತ್ತು ನಾವಂತೂ ಖಂಡಿತವಾಗ್ಲೂ ನಾನಂತೂ ಕ್ಯಾರಿ ಮಾಡೋದಕ್ಕಾಗೋದೇ ಇಲ್ಲ. ಆಲ್ಮೋಸ್ಟ್ ತುಂಬ ಜನ 99% ನಾನು ನೋಡ್ದಂಗೆ ಎಲ್ಲ ಹುಡುಗರು, ವಯಸ್ಸಾದವರೇ ಅವರೇ ಇರೋದು. ಇನ್ನು ಲೇಡೀಸ್ ಅಂತೂ ತುಂಬಾ ಕಡಿಮೆ. ಇನ್ನು ಪೊಲೀಸವ್ರು ಮಾತ್ರ ಎಲ್ಲ ಕಡೆ ಅವರ ಒಂದು ಡ್ಯೂಟಿ ಮಾಡ್ತಾಯಿದ್ರು. ಸೊ ಈ ಥರ ಆದಾಗ ಟ್ರಾಫಿಕ್ ಅಂತೂ ಬೇಗ ಜಾಮ್ ಆಗುತ್ತೆ. ಇನ್ನು ನೋಡಿ, ಇದೊಂದು ಆಂಜನೇಯ ದೊಡ್ಡದು. ಅವ್ರಿಗೆ ನಡ್ಕೊಂಡು ಹೋಗೋದಕ್ಕೆ ಪ್ರಾಬ್ಲಮ್ಮು. ಅದ್ರ ಜೊತೆಗೆ ಅವರು ವೆಯ್ಟ್ ಇರುವಂತಹ ಒಂದು ಡ್ರೆಸ್ ಕೂಡ ಹಾಕ್ಕೊಂಡಿದ್ದಾರೆ. ಗದೆ ಕೂಡ ಚೆನ್ನಾಗಿದೆ. ಗದೆ ಅವ್ರು ಇಟ್ಕೊಂಡೇ ಇಲ್ಲ, ಅದ್ರ ಜೊತೆಗೆ ಬೇರೆ ಯಾರೋ ಇಟ್ಕೊಂಡು ಸಪೋರ್ಟ್ ಮಾಡ್ತಾಯಿದ್ದಾರೆ. ನೋಡಿ, ಈ ಥರ ಎಲ್ಲರೂ ಫೋಟೋಸ್ ತೊಗೊಳೋರು ಎಲ್ಲ ಅವ್ರ ಜೊತೆ ಎಲ್ಲ ಫೋಟೋಸ್ ತೊಗೋತಾ ಇದ್ದಾರೆ. ಇದರೆಲ್ಲ ಒಂದು ಖುಷಿ, ನಮಗಂತೂ ತುಂಬಾ ಇಷ್ಟ ಈ ಥರ. ಇನ್ನು ಅದಾದಮೇಲೆ ಇನ್ಯಾರ್ದು ಇಲ್ಲ ಅನಿಸುತ್ತೆ. ಇನ್ನೆಲ್ಲ ಪೂರ್ತಿ ನಮ್ಮ ಮೆರವಣಿಗೆನೇ ಹೋಗೋದು. ಇನ್ನು ಈ ಮಂತ್ ಎಂಡಿಂಗ್ ಆದ್ದರಿಂದ ಪೂರ್ತಿ ಏನಿತ್ತು ಎಲ್ಲ ಆಂಜನೇಯದ ಪೂಜೆಗಳು ಯಾರ್ದೆಲ್ಲ ಬ್ಯಾಲೆನ್ಸ್ ಇತ್ತು, ಯಾವ ದೇವಸ್ಥಾನದಲ್ಲಿ ಬ್ಯಾಲೆನ್ಸ್ ಇತ್ತು, ಎಲ್ಲರೂ ಒಟ್ಟಿಗೆ ಸೇರಿ ಈ ಒಂದು ಮೆರವಣಿಗೆನ ಮಾಡ್ತಾ ಇರೋದಂಥದ್ದು. ಕೆಲವೊಂದು ಮಕ್ಕಳು ಆಂಜನೇಯಂದ ಡ್ರೆಸ್ ಮಾಡ್ಕೊಂಡು ಬಂದಿರೋದ್ರಿಂದ ಸೊ ಅವ್ರಿಗೆಲ್ರೂ ಒಟ್ಟಿಗೆ ನಿಲ್ಲಿಸಿ, ಜೊತೆಗೆ ದೊಡ್ಡವರು ಯಾರಿದ್ದರು ಅವರ ಪೇರೆಂಟ್ಸು ಅವರೆಲ್ಲರೂ ಒಟ್ಟಿಗೆ ನಿಲ್ಲಿಸಿ, ಸೊ ಅವ್ರ ಮೇಲೆ ಈ ಒಂದು ಇವನು ಹೂವಿಂದ ಒಂದು ಏನು ಎರ್ಚ್ತೀವಿ. ಸೊ ಈಗೆಲ್ಲ ಒಂದು ಇದಕ್ಕೊಂದು ಒಂದು ಟೆಕ್ನಿಕಲ್ ಬಂದ್ಬಿಟ್ಟಿದೆ, ಕೈಯಿಂದ ಏನು ಎರ್ಚಂಗಿಲ್ಲ, ಎಲ್ಲ ಕಲರ್ ಪೇಪರಿಂದ. ಇದೊಂದು ಆ್ಯಕ್ಚುಲಿ ಒಳ್ಳೆ ವಿಷಯನೇ. ಸೊ ಎಲ್ಲ ಕೈಯಲ್ಲಿ ಇಸ್ಕೊಂಡು ಹೋಗೋ ಬದಲು ಇದು ಚೆನ್ನಾಗಿದೆ. ಎಲ್ಲ ಮಕ್ಕಳೆಲ್ಲ ಯಾರೆಲ್ಲ ರೆಡಿಯಾಗಿ ಬಂದಿದ್ದರು ಅವ್ರನ್ನೆಲ್ಲ ನಿಲ್ಲಿಸಿ ಈ ಥರ ಒಂದು ಬೂಸ್ಟ್ ಮಾಡಿದ್ರು. ಸೊ ಎಲ್ಲರಿಗೂ ಖುಷಿ ಆಯಿತು, ಮಕ್ಕಳಂತೂ ಜೋರಾಗಿ ಕಿರ್ಚ್ಕೊಂಡ್ರು. ಅದೆಲ್ಲ ಪೂರ್ತಿ ಕಲರ್ ಪೇಪರ್ಸ್ ಆದ್ದರಿಂದ ಪೂರ್ತಿ ಗಾಳೀಲಿ ಹಾಗೆ ಹರ್ಕೊಂಡು ಹೋಗ್ತಾಯಿತ್ತು. ಇನ್ನು ನೆಕ್ಸ್ಟ್ ಅದೆಲ್ಲ ಆದಮೇಲೆ ಆಂಜನೇಯ ಮೂರ್ತಿಗಳು ಒಂದೊಂದು ಒಂದೊಂದು ಥರ ಚೆನ್ನಾಗಿದೆ, ಅಲಂಕಾರಿಕವಾಗಿ ಚೆನ್ನಾಗಿ ಮಾಡಿದ್ದಾರೆ. ಸೊ ಕೇಸರಿ ಎಲ್ಲ ಕಡೆ ಕೇಸರಿ ಬಣ್ಣದ ಬಾವುಟಗಳಂತೂ ಮಿಸ್ ಆಗಿಲ್ಲ. ಹೂವಿನ ಅಲಂಕಾರ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಇದು ಹೋಮು ತುಂಬಾ ಚೆನ್ನಾಗಿದೆ. ಇದು ಕೂಡ ತುಂಬಾ ಏನು ದೊಡ್ಡ ದೊಡ್ಡ ವಿಗ್ರಹಗಳೇನಲ್ಲ, ಮೇನ್ ರೋಡು ದೊಡ್ಡ ಗಡಿಯಾರದಂತಹ ಸರ್ಕಲಲ್ಲಿ ಈ ಥರ ಮೆರವಣಿಗೆಗಳು, ಪ್ರತಿಯೊಂದು ಮೆರವಣಿಗೆಗಳು ಇಲ್ಲಿ ನಡೆದೇ ನಡೆಯುತ್ತೆ. ಸೊ ನಮ್ಮ ಆಫೀಸು ಕೂಡ ಇಲ್ಲೇ ಇರೋದ್ರಿಂದ ಸೊ ಯಾವುದೇ ಈ ಥರ ಪ್ರೋಗ್ರಾಮ್ಗಳನ್ನ ನಾವು ಕೂಡ ಮಿಸ್ ಮಾಡ್ಕೊಳ್ಳೋದೇ ಇಲ್ಲ. ತುಂಬ ವಿಗ್ರಹಗಳು ನೋಡಿ ಒಂದಕ್ಕೊಂದು ಸಖತ್ತಾಗಿದೆ. ಇನ್ನು ಮೆರವಣಿಗೆ ಅಂತ ಮುಗೀತು. ಇನ್ನು ಈವ್ನಿಂಗು ಇದು ಬಂದು ಗೃಹ ಶೋಭೆ. ಇಲ್ಲಿ ಪ್ರತಿ ವರ್ಷ ಇಯರ್ ಎಂಡಿಂಗಲ್ಲಿ ಕೇಕ್ ಶೋನ ಮಾಡ್ತಾರೆ. ಸೊ ಡಾಲ್ಫಿನ್ ಅವರು ತುಂಬಾ ಜನ ಈ ಒಂದು ಕೇಕ್ ಶೋ ನೋಡೋದಕ್ಕಂತಲೇ ಬರ್ತಾರೆ. ನಾವು ಬಂದಿರೋದು ಸೊ ಈ ಒಂದು ಗೃಹ ಶೋಭೆದಲ್ಲಿ ಏನೇನಿದೆ ಅಂತ ನೋಡೋದಕ್ಕಲ್ಲ, ಸೊ ಆ್ಯಕ್ಟಿವಿಟಿ ಮಾಡೋದಕ್ಕೆ ಅಂಥೇಳಿ. ನಮಗೆ ಪ್ರತಿ ತಿಂಗಳು ಆ್ಯಕ್ಷನ್ 1 2 3 ಅಂತ ಮಾಡಿಸ್ತಾರೆ. ಬಟ್ ಈ ಸಲ ಗೃಹ ಶೋಭೆ ಫಸ್ಟೇ ಮುಂಚೆನೇ ನ್ಯೂ ಇಯರ್ಗಿಂತ ಮುಂಚೆನೇ ಅದು ಕ್ಲೋಸ್ ಆಗಿಬಿಡುತ್ತೆ. ಸೊ ಹಾಗಾಗಿ ಮುಂಚೆನೇ ಇದೊಂದು ಆ್ಯಕ್ಟಿವಿಟೀಸ್ ಮಾಡ್ಕೊಳ್ಳೋಣ ಅಂತೇಳಿ ಬಂದಿದ್ದು. ಈ ಸಲ ಹೊರಗಡೆ ಎಲ್ಲ ತುಂಬಾ ಗ್ರ್ಯಾಂಡಾಗಿ ಡೆಕೋರೇಷನ್ ಮಾಡಿದ್ದಾರೆ. ಇದು ನಾನು ನೋಡ್ತಿರೋದು ಫಸ್ಟ್ ಟೈಮು. ಸಾಮಾನ್ಯವಾಗಿ ಗೃಹ ಶೋಭೆ ನನಗೆ ಗೊತ್ತಿರೋಂಗೆ ವರ್ಷಕ್ಕೆ 2 ಸಲ ಅಂತೂ ಮಾಡೇ ಮಾಡ್ತಾರೆ. ಸೊ ಒಂದು ಮಿಡ್ಲಲ್ಲಿ ಮಾಡ್ತಾರೆ, ಎಂಡಿಂಗ್ ಅಂತೂ ಕೇಕ್ ಶೋನೇ ಇದರಲ್ಲಿ ತುಂಬ ಫೇಮಸ್ಸು. ತುಂಬಾ ಡಿಫ್ರೆಂಟ್ ಇದರಲ್ಲಿ ಕೇಕ್ಗಳನ್ನ ಮಾಡಿರ್ತಾರೆ, ತುಂಬ ಜನ ಇಷ್ಟಪಟ್ಟು ತಿನ್ನೋರು ತಿಂತಾರೆ. ಇನ್ನು ನನ್ನ ಒಂದು ಆ್ಯಕ್ಟಿವಿಟಿ ಮುಗಿಸ್ಕೊಂಡು ಮನೆಗೆ ಬಂದೆ. ಮನೆಯಲ್ಲಿ ಸಿಂಪಲ್ಲಾಗಿ ಕೋಸಂಬರಿ. ಸೊ ಊಟ ಬೇಡ ಅನ್ನಿಸ್ತು, ಸ್ವಲ್ಪ ಗ್ಯಾಸ್ಟ್ರಿಕ್ ಇದೆ ಅಂತೇಳಿ ಊಟದ ಬದಲು ಸ್ವಲ್ಪ ಕೋಸಂಬರಿನೇ ತಿನ್ನೋಣ ಅಂತೇಳಿ ಸಿಂಪಲ್ಲಾಗಿ ಮನೇಲೇ ಸೌತೆಕಾಯಿ, ಕ್ಯಾರೆಟು, ಹೆಸರುಬೇಳೆ, ಕೊತ್ತಂಬರಿ ಸೊಪ್ಪು ಹಾಕಿ ಸೊ ಕೋಸಂಬರಿ ಮಾಡ್ಕೊಂಡ್ವಿ. ನನಗೂ ನನ್ನ ಮಗಳಿಗೂ ನೈಟಿಗೆ ಇದೇ ಊಟ, ಸಿಂಪಲಾಗಿ ಚೆನ್ನಾಗಿತ್ತು.